ಗಣೇಶ ಪರ್ವಣಃ ಶುಭಾಶಯಾಃ. ಶ್ರೂಯತೆ? ಶ್ರೂಯತೆ ನ ಚ ದೃಶ್ಯತೆ. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ಬಭೂತ ಹೃದಯಂ ಮುನಿಮಾನತೋಸ್ಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಗ್ರಂಥಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಶ್ರೂಯತೆ ವಾ? ಶ್ರೂಯತೆ ವಾ? ಹಾ, ಕಟ್ ಕಟ್ ಕೇಳಿಸ್ತಿದ್ಯಾ? ಉಚ್ಯತಾಂ. ಕೇಳಿಸ್ತಿದ್ಯಾ? ಸರಿಯಾಗಿ ಕೇಳಿಸ್ತಿಲ್ವಾ? ನಿಮ್ದು ನೆಟ್ವರ್ಕ್ ಸರಿ ಇದೆಯಾ? ಹೇಳಿ. ನಾನು ಹೇಳ್ತಾ ಇಲ್ಲ. ಹಾ, ನಿಮ್ದು ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಅನ್ಸುತ್ತೆ. ಹಾ, ಶುರು ಮಾಡೋಣವಾ? ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಕೇಳಿಸ್ತಿಲ್ವಾ? ಹಾ, ನಿಮ್ಮ ನೆಟ್ವರ್ಕ್ ತುಂಬಾ ಪ್ರಾಬ್ಲಮ್ ಇದೆ ಅನ್ಸುತ್ತೆ. ಹಾ, ಕಟ್ ಮಾಡಿ ಜಾಯಿನ್ ಮಾಡಿ. ಎಷ್ಟು ವಿಘ್ನ ಪಾಠಕ್ಕೆ. ನಾರಾಯಣ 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 ನಾರಾಯಣ. ಈಗ ಕೇಳಿಸ್ತಿದ್ಯಾ? ಹಾ, ನಾನು ಆಗದಿಂದ ಪಡ್ಕೋತಾನೆ ಇದ್ದೇನೆ. ಕಾಣಿಸ್ತಿಲ್ವಾ? ಸರಿ, ಕೇಳಿಸ್ತಿದ್ಯಲ್ಲ ಈಗ ಸದ್ಯ? ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಗ್ರಂಥಮುದೀರಯೇ. ಏತೆ ಸಖಾಯ ಸಖ್ಯೋ ಮೇ ನರಾ ನಾರ್ಯಶ್ಚ ಮಾನದ ಸುಪ್ತಾಯಾಂ ಮಯಿ ಜಾಗರ್ತಿ ನಾಗೋಯಂ ಪಾಲಯನ್ ಪುರೀಂ. ಆ ಹೆಣ್ಣುಮಗಳು ಪುರಂಜನನನ್ನ ಕುರಿತು ತನ್ನ ಪರಿಚಯವನ್ನು ಕೂಡ ಮಾಡಿಕೊಟ್ಟು ಅವನು ಕೇಳಿದ ಪ್ರಶ್ನೆಗೆಲ್ಲ ಉತ್ತರ ಕೊಟ್ಲು. ಆ ಬಳಿಕ ನಾರದರು ಮತ್ತೆ ಆ ಮುಂದುವರೆದ ಕಥೆಯನ್ನ ಹೇಳ್ತಾ ಇದ್ದಾರೆ. ಹೀಗೆ ಅವರಿಬ್ರು ಕೂಡ 100 ವರುಷಗಳ ಕಾಲ ಆ ಪಟ್ಟಣದಲ್ಲಿ ಒಬ್ರಿಗೊಬ್ರು ಒಪ್ಪಂದ ಮಾಡಿಕೊಂಡು ಚೆನ್ನಾಗಿ ಆನಂದದಿಂದ ಬಾಳಿದ್ರು. ಉಪಗೀಯಮಾನೋ ಲಲಿತಂ ತತ್ರ ತತ್ರ ಚ ಗಾಯಕೈ ಕ್ರೀಡನ್ ಪರಿವೃತ ಸ್ತ್ರೀಭಿಃ ಹೃದಿನೀಮಾವಿಚಕ್ಷುಷೌ.
ವಂದಿ ಮಾಗಧರೆಲ್ಲ ರಾಜನನ್ನ ಬಹಳ ಪ್ರೀತಿಯಿಂದ ಹಾಡಿ ಹೊಗಳಿ ಭಾರಿ ಅವನನ್ನ ಮೇಲಕ್ಕೆ ಎತ್ತಿ ಹಿಡಿತಾ ಇದ್ರು. ಇವರಿಗೂ ಖುಷಿ ಆಗ್ತಿತ್ತು. ಆ ಹೊಗಳುವಾಗ ಯಾರಿಗೆ ಖುಷಿ ಆಗಲ್ಲ ಹೇಳಿ, ಆನಂದ ಆಗ್ತಾ ಇರುತ್ತೆ. ಕೊರಳಲ್ಲಿ ಸೈಡಲ್ಲಿ ಕಾಲರ್ ಇಲ್ಲ ಅಂದ್ರೂ ಎಲ್ಲ ನಾವೇ ದೊಡ್ಡವರು ಅಂತನ್ನುವಂತಹ ಭಾವ ಮನಸ್ಸಿನಲ್ಲಿ ಜೋರಾಗಿ ಮೂಡ್ತಾ ಇರುತ್ತೆ. ಅವನಿಗೂ ಹಾಗೆ ಆಯ್ತು. ಅದು ಕೂಡ ಅವನ ಆಪ್ತೇಷ್ಟರ ನಡುವೆ ಹೊಗಳಿದಾಗಂತೂ ಅವರೆಲ್ಲ ತನ್ನನ್ನು ಒಂಥರ ಬಹಳ ಹೀರೋ ಅನ್ನುವ ಹಾಗೆ ನೋಡಿದಾಗಲೆಲ್ಲ ಅವನಿಗೆ ಆನಂದವೋ ಆನಂದ. ಅದರ ಜೊತೆಗೆ ಆ ಹೆಣ್ಣು ಮಕ್ಕಳ ಜೊತೆಗೆಲ್ಲ ವಿಹಾರ ಮಾಡುತ್ತಾ ಗ್ರೀಷ್ಮ ಋತುವಿನಲ್ಲಿ ತಂಪಾದ ಕೊಳದಲ್ಲಿ ಈಜಾಡ್ತಾ ಖುಷಿ ಪಡ್ತಿದ್ದ. ಸಪ್ತೋಪರಿಕೃತಾದ್ವಾರ ಪುರಸ್ತಸ್ಯಾಸ್ತು ದ್ವೇ ಅಧ ಪೃಥಗ್ ವಿಷಯಗತ್ಯರ್ಥಂ ತಸ್ಯಾಂ ಯಃ ಕಶ್ಚನೇಶ್ವರ. ನಗರದಲ್ಲಿ ಅಂದ್ರೆ ಆ ಇಡೀ ಪಟ್ಟಣಕ್ಕೆ ಹೊರಗಿನ ಊರೆಲ್ಲ ಸೇರಿ, ಅಂದ್ರೆ ಇಡೀ ಕೇವಲ ಒಂದು ಅವನ ಅರಮನೆಗೆ ಮಾತ್ರ ಕೋಟೆ ಅಲ್ಲ. ನೀವು ಹಳೆ ಕಾಲದ ಕೋಟೆಗಳಿಗೆಲ್ಲ ಹೋಗಿ ನೋಡಿದ್ದಿದ್ರೆ ಇಡೀ ಊರೇ ಅದ್ರೊಳಗಿರುತ್ತೆ ಆ ಕೋಟೆಯ ಹೊರಭಾಗದಲ್ಲಿ. ಆಮೇಲೆ ಬೇರೆ ಜನರಿರ್ತಾರೆ. ಅವನಿಗೆ ಸಹಾಯಕರಾದ ನಾಯಕರು, ಸೇನಾಧಿಪತಿಗಳು, ಕಾಲಾಳುಗಳು, ಆನೆಯ ಶಾಲೆ, ಕುದುರೆ ಶಾಲೆ, ವ್ಯಾಪಾರಿಗಳು, ರಾಜನ ಪರಿವಾರದವರು, ಮಂತ್ರಿಗಳು, ಇವರೆಲ್ಲ ಇರುವ ಜಾಗ ಕೋಟೆಯ ಒಳಗಿರುತ್ತೆ. ಆ ಇಡೀ ಕೋಟೆಗೆ 9 ಕಡೆ ಬಾಗಿಲಿತ್ತು. ಆ 9 ದ್ವಾರಗಳ ಪೈಕಿ 7 ದ್ವಾರಗಳೆಲ್ಲ ಅದರ 7 ಬಾಗಿಲುಗಳು ಮೇಲ್ಭಾಗದಿಂದ, ಅಂದ್ರೆ ನೆಲಮಾಳಿಗೆ ಒಂದಿತ್ತು. ಮೇಲ್ಭಾಗದಲ್ಲಿ ಹೊರಗಡೆ ನೋಡೋರಿಗೆ ಮೇಲಿನ 7 ಮಾತ್ರ ಕಾಣ್ಬೇಕು, ಇನ್ನು 2 ಗುಪ್ತ ದ್ವಾರಗಳು ಕಾಣುವುದಿಲ್ಲ. ಮೇಲ್ಭಾಗದಲ್ಲಿ 7, ಕೆಳಭಾಗದಲ್ಲಿ 2. ಯಾರೇ ರಾಜನಾಗಿ ಬಂದ್ರೂ ಕೂಡ ಬೇರೆ ಬೇರೆ ದೇಶಗಳಿಗೆ ಹೋಗ್ಲಿಕ್ಕೆ ಎಲ್ಲ ಕಡೆಗೂ ಒಂದೇ ಬಾಗಿಲಲ್ಲಿ ಹೋಗ್ತಿರ್ಲಿಲ್ಲ ಇವರು. ಅಂದ್ರೆ ಶತ್ರುಗಳಿಗೆ ಅವ್ರು ಯಾವ ಬಾಗಿಲಲ್ಲಿ ಹೋಗ್ತಾರೆ ಅಂತ 10 ದಿವಸ ಕಾದು ನೋಡಿದ್ರು ಅಂದಾಜಾಗುದಿಲ್ಲ, ಯಾಕೆ ಇಲ್ಲಿಂದನೇ ಹೋಗ್ತಾರೆ, ಯಾಕೆ ಅಲ್ಲಿಂದ ಹೋಗಲ್ಲ ಅಂತ. ಹಾಗೆ ಒಂದೊಂದ್ ದಿವಸ ಒಂದೊಂದ್ ಬಾಗಿಲಲ್ಲಿ ಹೋಗ್ತಿದ್ರು. ಹಾಗಾಗಿ ಬೇರೆ ದೇಶಗಳಿಗೆ ಹೋಗ್ಲಿಕ್ಕೆ ಬಾಗಿಲುಗಳು ಬೇರೆ ಬೇರೆ ದಿಕ್ಕಿನಿಂದ ಪ್ರವೇಶ ಮಾಡ್ಲಿಕ್ಕೆ ಅವಕಾಶ ಇರುವಂತೆ ಇದ್ದದ್ದನ್ನ ಆ ಪ್ರತಿಷ್ಠಿತ ನಗರದ ಹೆಮ್ಮೆ ಅಂತಾನೆ ಎಲ್ಲರೂ ಪರಿಗಣಿಸ್ತಾ ಇದ್ರು. ಪಂಚದ್ವಾರಸ್ತು ಪೌರಸ್ತ್ಯಾಹ. ಪೂರ್ವದ ದೇಶಗಳಿಗೆ ಹೋಗ್ಲಿಕ್ಕೆ ಅವನಿಗೆ ತುಂಬಾ ಸಂಬಂಧ ಇತ್ತು. ಆದ್ರಿಂದ ಪೂರ್ವದ ದಿಕ್ಕಿಗೆ 5 ಪ್ರಧಾನವಾದ ಬಾಗಿಲುಗಳು, ಆಮೇಲೆ ಒಂದು ದಕ್ಷಿಣಕ್ಕೆ, ಒಂದು ಉತ್ತರಕ್ಕೆ, ಹೀಗೆ ಪಶ್ಚಿಮದ ಕಡೆಗೂ ಉತ್ತರದ ಕಡೆಗೂ ಅದು ಅಭಿಮುಖವಾಗಿ ಇರುವಂಥದ್ದನ್ನ ನಾರದ ಹೇಳ್ತಾನೆ. ಇಂಥ ಬಾಗಿಲುಗಳಿಂದ ಕೂಡಿದ್ದು.
ಖದ್ಯೋತಾ ವಿಮುಖಿ ಆವಿರ್ಮುಖಿ ಚ ಪ್ರಾಕ್ ದ್ವಾರಾವೇಕತ್ರ ನಿರ್ಮಿತೆ ವಿಭ್ರಾಜಿತಂ ಜನಪದಂ ಯಾತಿತಾಭ್ಯಾಂ ದ್ಯುಮತ್ಸಕ. ಖದ್ಯೋತ ಮತ್ತು ಆವಿರ್ಮುಖಿ ಅನ್ನೋದು ಪೂರ್ವದ ಬಾಗಿಲಿನ ಹೆಸರು. ಅದು ಒಂದೇ ದಿಕ್ಕಿನ ಕಡೆಗೆ ಮುಖ ಮಾಡಿ ನಿರ್ಮಾಣಗೊಂಡಿದ್ದವು. ರಾಜ ದ್ಯುಮಂತ ಅನ್ನುವಂತಹ ಒಬ್ಬ ಮಿತ್ರನ ಜೊತೆಗೆ ಈ ದ್ವಾರದಿಂದ ವಿಭ್ರಾಜಿತ ಅನ್ನುವ ದೇಶಕ್ಕೆ ಹೋಗ್ತಿದ್ದ. ಅಂದ್ರೆ ಇದು ಒಂದೊಂದೇ ಆಗ ಹೇಳಿದ್ರಲ್ವಾ, ಬೇರೆ ಬೇರೆ ರಾಜರ ಕಡೆಗೆ ಈ ಬೇರೆ ಬೇರೆ ಬಾಗಿಲುಗಳನ್ನು ಉಪಯೋಗಿಸ್ತಾ ಇದ್ರು ಅಂತ ಅದರ ವಿವರವನ್ನು ಕೊಡ್ತಾ ಇದ್ರೆ, ಖದ್ಯೋತ ಮತ್ತು ಆವಿರ್ಮುಖಿ ಅಂತನ್ನುವ ಪೂರ್ವದ ದಿಕ್ಕಿಗೆ ಇದ್ದ, ಅದು ಒಂದೇ ದಿಕ್ಕಿನ ಕಡೆಗೆ ಮುಖ ಮಾಡಿದ್ದ ಬಾಗಿಲುಗಳು. ಅವನಿಗೆ ಜೊತೆಗೊಬ್ಬ ದ್ಯುಮಂತ ಅಂತನ್ನುವ ಮಿತ್ರ ಇದ್ದ. ವಿಭ್ರಾಜಿತ ಅನ್ನುವ ದೇಶಕ್ಕೆ ಈ ಜಾಗದಿಂದಲೇ ಹೋಗ್ತಾ ಇದ್ರು, ಬೇರೆ ಜಾಗದಿಂದ ಅಲ್ಲಿಗೆ ಹೋಗ್ತಿರ್ಲಿಲ್ಲ. ನಳಿನಿ ನಾಳಿನಿ ಚಪ್ರಾಕ್ ದ್ವಾರವೇಕತ್ರ ನಿರ್ಮಿತೆ ಅವಧೂತ ಸಕಸ್ತಾಭ್ಯಾಂ ವಿಷಯಂ ಯಾಂತಿ ಸೌರಭಂ. ನಳಿನಿ ಮತ್ತು ನಾಳಿನಿ ಅನ್ನುವ ಎರಡು ಮತ್ತೆ ಅದರ ಮೇಲ್ಭಾಗದಲ್ಲಿರುವ ದ್ವಾರಗಳೆರಡಿತ್ತು. ಅಲ್ಲಿ ಅವಧೂತ ಅನ್ನುವಂತ ಒಬ್ಬ ಸ್ನೇಹಿತ ರಾಜನಿಗೆ ಜೊತೆಯಾಗಿರ್ತಿದ್ದ. ಸೌರಭ ಅನ್ನುವ ದೇಶಕ್ಕೆ ಈ ಬಾಗಿಲಿನಿಂದಲೇ ಪ್ರವೇಶ ಮಾಡ್ತಾ ಇದ್ರು. ಮುಖ್ಯ ನಾಮ ಪುರಸ್ತಾದ್ವಾಹ ತಯಾ ಆಪಣ ಬಹೂದನೌ ವಿಷಯೋ ಯಾತಿ ಪುರರಾಟ ರಸಜ್ಞ ವಿಪಣಾನ್ವಿತ. ಮುಖ್ಯ ಅಂತ ಪೂರ್ವಕ್ಕೆ ಇನ್ನೊಂದು ಬಾಗಿಲಿತ್ತು, ಅದು ಬಹಳ ದೊಡ್ಡ ಬಾಗಿಲು. ಆಪಣ ಮತ್ತೆ ಬಹುದನ ಅನ್ನುವ ಎರಡು ದೇಶಗಳಿಗೆ ರಸಜ್ಞ ಮತ್ತು ವಿಪಣ ಅನ್ನುವ ಎರಡು ಮಿತ್ರರ ಜೊತೆಗೆ ಕೂಡಿ ರಾಜ ಈ ಪ್ರದೇಶಗಳಿಗೆ ಪ್ರಯಾಣ ಮಾಡ್ತಿದ್ದ. ನಮ್ಗೆ ಇದೆಲ್ಲ ಇಷ್ಟು ವಿವರ ಯಾಕೆ ಬೇಕು ಅಂತೆಲ್ಲ ಅನ್ಸತ್ತೆ. ಯಾವ ಬಾಗಿಲಲ್ಲಿ ಎಲ್ಲಿಗೆ ಬೇಕಾದ್ರೂ ಹೋಗ್ಲಿ, ನಮ್ಗೇನ್ ಸಮಸ್ಯೆ, ಸುಮ್ಮನೆ ಒಂದಿಷ್ಟು ಶ್ಲೋಕಗಳನ್ನು ಹೇಳಿ ನಮ್ಗೆ ಒಂದು ಶ್ಲೋಕ ಜಾಸ್ತಿ ಆಯ್ತು ಅಂತ ತಲೆ ಕೆಡಿಸುವ ಕಾರ್ಯಕ್ರಮವು ಅಂದ್ರೆ ಕಥೆಯ ಕೊನೆಯಲ್ಲಿ ಅದೆಲ್ಲವೂ ಅರ್ಥ ಆಗುತ್ತೆ. ಪಿತೃಭೂಹು ನೃಪಪುರ್ಯಾದ್ವಾಹ ದಕ್ಷಿಣೇನ ಪುರಂಜನ ರಾಷ್ಟ್ರಂ ದಕ್ಷಿಣ ಪಾಂಚಾಲಂ ಯಾತಿ ಶ್ರುತಧರಾನ್ವಿತ ದೇವಭೂರ್ನಾಮ ಪುರ್ಯಾದ್ವಾಹ ಉತ್ತರೇಣ ಪ್ರಭಂಜನ ರಾಷ್ಟ್ರಮುತ್ತರ ಪಾಂಚಾಲಂ ಯಾತಿ ಶ್ರುತಧರಾನ್ವಿತ. ದಕ್ಷಿಣದ ಪಾರ್ಶ್ವದಲ್ಲಿ ದೇವಭೂಹು ಅಂತ ಒಂದು ದ್ವಾರ. ಆಮೇಲೆ ಅಲ್ಲಿ ಪುರಂಜನ ಶ್ರುತಧರ ಅನ್ನುವ ಮಿತ್ರನ ಜೊತೆಗೆ ದಕ್ಷಿಣ ಪಾಂಚಾಲ ದೇಶಕ್ಕೆ ಹೋಗ್ತಿದ್ದ. ಉತ್ತರದ ಭಾಗದಲ್ಲಿ ಒಂದು ದಕ್ಷಿಣ, ಇನ್ನೊಂದು ಉತ್ತರ. ಉತ್ತರದ ಪಾರ್ಶ್ವದಲ್ಲಿ ಪಿತೃಭೂಹು ಅಂತ ಇನ್ನೊಂದು ಬಾಗಿಲು. ಆ ದ್ವಾರದಿಂದ ಮತ್ತೊಬ್ಬ ಶ್ರುತಧರ ಅಂತ ಮಿತ್ರ ಇದ್ದ, ಅವನ ಜೊತೆಗೆ ಆ ಬಾಗಿಲಿನಲ್ಲಿ ಉತ್ತರ ಪಾಂಚಾಲಕ್ಕೆ, ಇಲ್ಲಿ ದಕ್ಷಿಣ ಪಾಂಚಾಲಕ್ಕೆ ದಕ್ಷಿಣ ಭಾಗದಿಂದ, ಉತ್ತರದ ಭಾಗದಿಂದ ಉತ್ತರ ಪಾಂಚಾಲಕ್ಕೆ ಹೋಗ್ತಾ ಇದ್ದ. ಆಸುರೀಂ ನಾಮ ಪಶ್ಚಾದ್ವಾಹ ತಯಾಯಾತಿ ಪುರಂಜನ ಗ್ರಾಮ್ಯಕಂ ನಾಮ ವಿಷಯಂ ದುರ್ಮದೇನ ಸಮನ್ವಿತ.
ಪಶ್ಚಿಮಕ್ಕೆ ಮತ್ತೊಂದು ದ್ವಾರ ಇತ್ತು, ಅದಕ್ಕೆ ಆಸುರಿ ಅಂತ ಹೆಸರು. ದುರ್ಮದ ಅನ್ನುವ ಮಿತ್ರ ರಾಜನಿಗೆ ಇಲ್ಲಿಂದ ಹೊರಡ್ಲಿಕ್ಕೆ ಜೊತೆಯಾಗಿ ಯಾವಾಗ್ಲೂ ಬರ್ತಿದ್ದ. ಅವನು ಈ ದ್ವಾರದಿಂದ ಗ್ರಾಮ್ಯಕ ಅನ್ನುವ ದೇಶಕ್ಕೆ ಹೋಗ್ತಿದ್ದ. ಇನ್ನೊಂದು ನಿರತಿರ್ನಾಮ ಪಶ್ಚಾದ್ವಾಹ ತಯಾ ಯಾತಿ ಪುರಂಜನ ವೈಶಸಂನಾಮ ವಿಷಯಂ ಲುಬ್ಧಕೇನ ಸಮನ್ವಿತ. ಪಶ್ಚಿಮಕ್ಕೆ ಮತ್ತೊಂದು ದ್ವಾರ ಇತ್ತು, ನಿರತಿ ಅಂತ ಆ ದ್ವಾರಕ್ಕೆ ಹೆಸರು. ಲುಬ್ಧಕ ಅಂತ ಒಬ್ಬ ಮಿತ್ರ ಇದ್ದ. ಪುರಂಜನ ಇವನ್ ಜೊತೆಗೆ ಈ ದ್ವಾರದ ಮೂಲಕವಾಗಿ ವೈಶಸ ಅನ್ನುವ ದೇಶಕ್ಕೆ ಹೋಗ್ತಿದ್ದ. ಹೀಗೆ ಅಂಧಾವಮೀಷಾಂ ಪೌರಾಣಾಂ ನಿರ್ವಾಕ್ಯೋಪಸ್ಕರಾವುಭೌ ಅಕ್ಷಣ್ವತಾಂ ಅಧಿಪತಿ ತಾಭ್ಯಾಂ ಯಾತಿ ಕರೋತಿ ಚ. ಇಬ್ಬರು ಅಂಧರು, ನಿರ್ವಾಕ್ಯ ಮತ್ತು ಉಪಸ್ಕಾರ ಅಂತ. ಇವರು ರಾಜನಿಗೆ ಸಹಾಯಕರಾಗಿದ್ರು. ಸ್ವತಃ ಅಂಧರು, ಆದ್ರೆ ರಾಜನಿಗೆ ಸಹಾಯಕ್ಕೆ ಬರ್ತಿದ್ರು. ನಾವು ನಿಮ್ಗೆ ಸಹಾಯ ಮಾಡ್ತೀವಿ ಅಂತ. ಅವ್ರ ಜೊತೆಗೆ ರಾಜ ಎಲ್ಲಿಗೆ ಇಷ್ಟ ಬರುತ್ತೋ ಅಲ್ಲಿಗೆ ಹೋಗ್ತಿದ್ದ, ಬೇಕಾದ ಕಾರ್ಯ ಮಾಡ್ತಿದ್ದ. ಅವನು ಕಣ್ಣಿರುವ ರಾಜನಾದ್ರೂ ಕಣ್ಣಿಲ್ಲದ ಈ ಇಬ್ಬರ ಕುರುಡರ ಸಹಾಯ ಅವನು ಎಲ್ಲ ಕಡೆಗೆ ಬೇಕಿತ್ತು. ಹಾಗಾಗಿ ಹೋಗ್ತಿದ್ದ, ಅವರನ್ನೇ ಕಟ್ಟಿಕೊಂಡು ಎಲ್ಲ ಜಾಗಗಳಿಗೂ ಕರ್ಕೊಂಡು ಹೋಗ್ತಿದ್ದ. ಸ್ವಯಂ ತ್ವಂತಃ ಪುರಗತೋ ಇದಾನಿಂ ದೃಶ್ಯತೆ ನ ದೃಶ್ಯತೆ ಶ್ರೂಯತೆ ನ ಚ ದೃಶ್ಯತೆ. ಅಸ್ತು. ತಾನು ಅಂತಃಪುರದಲ್ಲಿ ವಿಶೂಚಿ ಅನ್ನುವಂತಹ ಸ್ನೇಹಿತನೊಂದಿಗೆ ಇದ್ದು, ಹೆಂಡತಿ ಮಕ್ಕಳ ಜೊತೆಗಿದ್ದು ಮೋಹ, ಪ್ರಸಾದ, ಹರ್ಷ ಮೊದಲಾದ ಸೌಖ್ಯಗಳನ್ನ ಅವ್ರ ಜೊತೆಗೆ ಅನುಭವಿಸ್ತಾ ಇದ್ದ. ಏವಂ ಕರ್ಮಸು ಸಂಸಕ್ತ ಕಾಮಾತ್ಮ ವಂಚಿತೋ ಬುಧ ಮಹಿಷಿ ಯದ್ದಿದೀಹೇತ ತತ್ತದೇವ ಅನ್ವವರ್ತತ. ಹೀಗೆ ಅನೇಕ ಕರ್ಮಗಳನ್ನು ಮಾಡಿಕೊಳ್ತಾ ವಿಷಯ ಸುಖಗಳಲ್ಲಿ ಮುಳುಗಿರ್ತಿದ್ದ. ಅಜ್ಞಾನದ ಪಾರ ಅವನನ್ನೇ ನುಂಗಿ ಬಿಟ್ಟಿತ್ತು. ರಾಣಿ ಏನ್ ಹೇಳ್ತಾಳೋ ಅದನ್ನೆಲ್ಲ ಬಿಡದೆ ಮಾಡ್ತಿದ್ದ. ರಾಣಿಯ ಪ್ರತಿಯೊಂದು ನಡೆನುಡಿಗಳಿಗೆ ಆತ ಮೋಸ ಹೋಗಿದ್ದ. ಅವಳು ಏನ್ ಮಾಡ್ತಾಳೋ ಅದನ್ನ ಸ್ವಂತ ತಲೆಯಿಂದ ಸ್ವಲ್ಪ ಯೋಚಿಸುವ ಆಲೋಚನೆಯನ್ನು ಅವನು ಮಾಡ್ತಿರ್ಲಿಲ್ಲ. ಅವಳು ಏನ್ ಹೇಳ್ತಾಳೋ, ಅವಳು ಏನ್ ಮಾಡ್ತಾಳೋ ಅದನ್ನೇ ತಾನು ಮಾಡ್ತಿದ್ದ.
ಕುರುಡು ನಾಯಿಯ ಹಾಗೆ ಸಿಕ್ಕ ಸಿಕ್ಕಲ್ಲಿ ಡಿಕ್ಕಿ ಹೊಡಿತಾ ಹೇಗೆಗೋ ಸಿಕ್ಕಿದ ದಾರಿಯಲ್ಲಿ ಓಡಾಡ್ತಾ ಇತ್ತು. ಕ್ವಚಿತ್ ಪಿಬಂತ್ಯಾಂ ಪಿಬತಿ ಮದಿರಾಂ ಮದ ವಿಹ್ವಲ ಅಶ್ನಂತ್ಯಾಂ ಕ್ವಚಿದಶ್ನಾತಿ ಜಕ್ಷಂತ್ಯಾಂ ಚ ಸಹ ಜಕ್ಷತಿ. ಅವಳು ಮದ್ಯ ಕುಡಿದ್ರೆ ಇವಳು ಮತ್ತು ಕುಡಿದು, ಇವನು ಮತ್ತು ಕುಡಿದು ಮತ್ತೇರಿ ತಿರುಗಿ ಬೀಳ್ತಿದ್ದ. ಅವಳು ಊಟ ಮಾಡಿದ್ರೆ ಇವನು ಊಟ ಮಾಡ್ತಿದ್ದ, ಅವಳು ತಿನ್ನುವಾಗ ಇವನು ತಿಂತಿದ್ದ. ತನ್ಗೆ ಹಸಿವಾಗಿದ್ಯಾ ಇಲ್ವಾ ನೆನಪೇ ಆಗ್ತಿರ್ಲಿಲ್ಲ ಅವನಿಗೆ. ಅವಳು ತಿನ್ಲಾ, ಹಾ ಹಾಗಿದ್ರೆ ನಂಗೂ ಒಂದ್ ಪ್ಲೇಟ್ ಬೇಕು. ಅವಳು ಕೊಟ್ಲಾ, ಹಾ ತಾನು ಒಂದು, ಅವಳು ಕೊಟ್ಟ ಮೇಲೆ ಬೇಡ ಹೇಳಲಿಕ್ಕಿಲ್ಲ. ಅವಳು ನೋಡಿದ್ಲಾ ತಾನು ನೋಡ್ಬೇಕು, ಅವಳು ಎದ್ಲಾ ತಾನು ಹೇಳ್ಬೇಕು. ಹೀಗೆ ಕೆಲವೊಮ್ಮೆ ಹಾಡ್ತಿದ್ದ, ಕೆಲವೊಮ್ಮೆ ಅಳ್ತಿದ್ದ, ಕೆಲವೊಮ್ಮೆ ಸುಮ್ ಸುಮ್ನೆ ನಗ್ತಿದ್ದ, ಕೆಲವೊಮ್ಮೆ ಬಡ್ಕೊಳ್ತಿದ್ದ, ಕೆಲವೊಮ್ಮೆ ಗುನುಗುತ್ತಿದ್ದ, ಕೆಲವೊಮ್ಮೆ ಹಾಡ್ತಿದ್ದ, ಓಡ್ತಿದ್ದ, ನಿಲ್ತಿದ್ದ. ಅವಳು ಏನ್ ಮಾಡ್ತಾಳೋ, ಮಲಗಿದ್ರೆ ಇವನು ಮಲಗಿಬಿಡ್ತಿದ್ದ. ಹೀಗೆ ತಾನು ಮಲಗುವುದು, ಆಕೆ ಕೂತ್ರೆ ಕೂತ್ಕೊಳ್ಳುವುದು, ಆಕೆ ಕಿವಿ ಕೊಡ್ತು ಕೇಳ್ತಾ ಇದ್ರೆ ತಾನು ಕೇಳುವುದು, ಅವಳು ನೋಡಿದ್ರೆ ತಾನು ನೋಡುವುದು, ಅವಳು ಮೂಸಿದ್ರೆ ತಾನು ಮೂಸುವುದು, ಅವಳು ಮುಟ್ಟಿದ್ರೆ ತಾನು ಮುಟ್ಟುದು, ಅವಳು ಹತ್ರೆ ತಾನು ಗೊಳೋ ಅಂತ ಅಳುದು. ಅವಳು ಖುಷಿಪಟ್ಟು ಆಹಾ ಅದ್ಭುತ ಅಂತ ಏನಂದ್ರೆ ಇವನು ಚಪ್ಪಾಳೆ ತಿಚ್ಚ ಆಹಾ ಅದು ಯಾಕೆ ಆಹಾ ಅಂತಂದ್ಲು ಅವನಿಗೆ ಗೊತ್ತಿಲ್ಲ, ಹೇಳದೇ ಇದ್ರೆ ಅವಳು ಸಿಟ್ಟು ಮಾಡ್ಕೊಳ್ತಾಳೆ ಅಂತ ಇವನು ಆಹಾ ಅನ್ನೋದು. ಹೀಗೆ ಒಂಥರ ಅವನು ಬೆಪ್ಪು ತಕಡಿ ಬೊಂಬೆ ತರ ಆಗಿದ್ದ. ಅದು ಈ ತೊಗಲು ಗೊಂಬೆ ಆಟದಲ್ಲಿ ಮೇಲ್ನವನು ಕೈ ಅಲ್ಲಾಡಿಸಿದ್ರೆ ಇವುಗಳೆಲ್ಲ ಕೈ ಅಲ್ಲಾಡಿಸ್ತವೆ, ತಲೆ ಅಲ್ಲಾಡಿಸ್ತವೆ. ಹಾಗೆ ಅವನ ಎಲ್ಲಾ ಜುಟ್ಟು ಎಲ್ಲ ಕೈ ಕೊಟ್ಟು ಹೇಗೆ ಅವಳು ತಿರುಗಿಸ್ತಾಳೋ ಹಾಗೆ ತಿರುಗ್ತಾ ಇದ್ದ. ವಿಪ್ರಲುಬ್ಧೋ ಮಹಿಷೈವಂ ಸರ್ವ ಪ್ರಕೃತಿ ವಂಚಿತ ನೇಚ್ಛನ್ನನು ಕರೋತ್ಯಜ್ಞ ಕ್ಲೈಬ್ಯಾತ್ ಕ್ರೀಡಾ ಮೃಗೋ ಯಥಾ. ರಾಣಿಯ ಮೋಸದ ಬಲೆಗೆ ಸಿಲುಕಿ ಹಾಕಿಕೊಂಡ ಅಜ್ಞನಾದ ರಾಜ, ಅವನ ಮಂತ್ರಿ ಎಲ್ಲರಿಂದಲೂ ಕೂಡ ತನಗೆ ಏನಾಗ್ತಾ ಇದೆ ಅಂತ ವಿಷಯವೇ ತಿಳಿಯದ ಹಾಗೆ ಗುಟ್ಟಲ್ಲಿ ಆಟ ಆಡಿಸ್ತಾ ಇದ್ರು ಅವನನ್ನ. ಇಷ್ಟ ಇಲ್ಲ ಅಂತಾದ್ರೂ ಅನಿವಾರ್ಯವಾಗಿ ದೌರ್ಬಲ್ಯದಿಂದ ಅದಕ್ಕೆ ತಾಳ ಹಾಕ್ತಿದ್ದ, ತಕತೈ ಅಂತ ಕುಣಿತಾ ಇದ್ದ. ಕೆಲವೊಮ್ಮೆ ಅವನಿಗೆ ಇಷ್ಟ ಆಗ್ತಿರ್ಲಿಲ್ಲ, ಆದ್ರೆ ಮಾಡದೇ ಇದ್ರೆ ಕಷ್ಟ ಆಗ್ತಾ ಇತ್ತು. ಅದಕ್ಕೆ ಹೇಗೆ ಹೇಳ್ತಾರೆ ಅಂದ್ರೆ ಕ್ರೀಡಾ ಮೃಗೋ ಯಥ. ಈ ಸಾಕು ಮಂಗವನ್ನ ಬೇಕಾದಂತೆ ಮಂಗ ಕುಣಿಸುವವನು ಕುಣಿಸ್ತಾನಲ್ವಾ, ಹಾಗೆ ಇವನನ್ನು ಕೂಡ ಸಾಕು ಪ್ರಾಣಿಯಂತೆ ರಾಣಿಯ ಕೈಗೊಂಬೆಯಾಗಿ ಅವಳನ್ನೇ ಅನುಕರಿಸ್ತಾ ಕುಣಿತಾ ಇದ್ದ, ಕುಪ್ಪಳಿಸ್ತಾ ಇದ್ದ, ಹಾಡ್ತಿದ್ದ, ಆಡ್ತಿದ್ದ, ಅವಳು ಏನ್ ಹೇಳ್ತಾಳೋ ಹಾಗೆ ಮಾಡ್ತಿದ್ದ ಅನ್ನುವಲ್ಲಿಗೆ ಶ್ರೀಮದ್ ಭಾಗವತ ಪುರಾಣದ ಚತುರ್ಥ ಸ್ಕಂದದ 25ನೇ ಅಧ್ಯಾಯ ಮುಕ್ತಾಯವಾಯಿತು. ಮತ್ತೆ ಮುಂದೆ ಪುರಂಜನ ಒಂದ್ಸರ್ತಿ ಸ್ವಲ್ಪ ಅವನಿಗೆ ಇಷ್ಟ ಬಂದಾಗ ಮಾಡ್ಕೊಳ್ಳೋಣ ಅಂತ ಹೊರಟ್ನೋ ಏನೋ, ಬೇಟೆಗೆ ಹೋಗ್ಬೇಕು ಅಂತ ಅನ್ನಿಸ್ತು. ಹೊರಟ ಹೊರಟ ರಥದ ಚಕ್ರಗಳೆಲ್ಲ ಜೋರಾಗಿ ಬಹಳ ದಿವಸದ ನಂತರ ಹೊರಟಿದ್ದ.
ಅವನಿಗೊಬ್ಬ ಸಾರಥಿಯೂ ಇದ್ದ, ಆಸನವೂ ಇತ್ತು, ಎಲ್ಲ ಆಯುಧಗಳು ಜೊತೆಗಿದ್ದು, ಸೇನಾ ಪಡೆಯೂ ಜೊತೆಗಿತ್ತು. ಹೋದಾಗ ಏನಾಯ್ತು, ಅದರ ದುಸ್ಥಿತಿ ಅವನು ಏನು ಅನುಭವಿಸಿದ ಅನ್ನುವುದನ್ನ ಮತ್ತೆ ನಾಳೆಯ ಪಾಠದ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಸ್ವಿನೋ ದಾನಪರಾ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಃ ಸುಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಬ್ರಹ್ಮಾರ್ಪಣಂ ಬ್ರಹ್ಮಹವಿರ್ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯಾ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಧರ್ಮಸ್ಯ ವಿಜಯೋ ಭೂಯಾತ್ ಧರ್ಮಸ್ಯ ಪರಾಭವ. ಸದ್ಭಾವನಾ ಪ್ರಾಣಭೃತಾಂ ಭೂಯಾತ್ ವಿಶ್ವಸ್ಯ ಮಂಗಳಂ. ಶ್ರೀಕೃಷ್ಣಾರ್ಪಣಮಸ್ತು. ಎಲ್ರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು. ಶ್ರೀಕೃಷ್ಣಾರ್ಪಣಮಸ್ತು. ಗಣೇಶ ಹಬ್ಬದ ಶುಭಾಶಯಗಳು. ನಮಸ್ಕಾರ.